ಮತಕ್ಷೇತ್ರದಲ್ಲಿ ಬದಲಾವಣೆ ಬಯಸುತ್ತದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ರಾಜು ಆಲಗೂರ್. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಕಮದಾಳ ಪುನರ್ವಸತಿ ಕೇಂದ್ರದಲ್ಲಿರುವ ಶ್ರೀ ಮದ್ದೇಶ್ವರ ಸಮುದಾಯ ಭವನದಲ್ಲಿ ಮಂಗಳವಾರ ಪಟ್ಟಣದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವಿಧಾನಸಭಾ ಮತಕ್ಷೇತ್ರ ಮತ್ತು ವಿಜಯಪುರ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ರಾಜು ಆಲಗೂರ್ ಚುನಾವಣೆ ಪ್ರಚಾರ ಕಾರ್ಯಕ್ರಮವನ್ನ ನಿಡಗುಂದಿ ಹಾಗೂ ಆಲಮಟ್ಟಿ ಜಿಲ್ಲಾ ಪಂಚಾಯಿತಿ ಮತಕ್ಷೇತ್ರದ ವತಿಯಿಂದ ಶ್ರೀ ಶಿವಾನಂದ್ ಪಾಟೀಲ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಸನ್ಮಾನ್ಯ ಶ್ರೀ ಶಿವಾನಂದ್ ಪಾಟೀಲ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಲೋಕಸಭಾ ಅಭ್ಯರ್ಥಿಯಾದ ರಾಜು ಆಲಗೂರ್ ಮಾತನಾಡಿ, ಬಾಗೇವಾಡಿ ಮತಕ್ಷೇತ್ರದ ಜನರು ನನಗೆ ನಿಮ್ಮ ಮತ ಹಾಕಿ ಪ್ರಚಂಡ ಬಹುಮತದಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡುವಂತೆ ಮತದಾರರಿಗೆ ಮನವಿ ಮಾಡಿದ್ರು.
ಧ್ವನಿ ತೆಗೆದು ಲೋಕಸಭೆಯಲ್ಲಿ ಮಾತನಾಡಲಿಲ್ಲ. ಇವರು ಮಾತಾಡಿದಾರ? ಮಹದಾಯಿ ವಿಚಾರ ಮಾತಾಡಲಿಲ್ಲ, ಇಲ್ಲೇ ನಿಮ್ಮ ಕಾವೇರಿ ವಿಚಾರ ಮಾತಾಡಲಿಲ್ಲ, ಕೃಷ್ಣ ವಿಚಾರ ಮಾತಾಡಿಲ್ಲ. ಇವ್ರು ನಮ್ಮ ಗೋಳಗುಮ್ಮಟ್ಕಿಂತಲೂ ಸುಮಾರು ಅದಾರ. ಯಾಕಂದ್ರೆ ಗೋಳಗುಮ್ಮಟ್ ಒಂದ್ಸಾರಿ ಹನ್ನೊಂದು ನೂರ ಏನೋ ಚಿಲ್ಲರೆ ಹನ್ನೆರಡು ನೂರು ರೂಪಾಯಿ. ಮತ್ತು ನೀವೆಲ್ಲ ಗ್ಯಾಸ್ ಒಯ್ದಾಕಿ ತಲೆ ಮೇಲೆ ಇಟ್ಟು ಬರ್ರಿ. ಇವತ್ತು ರೋ ಬಿ ಜೆ ಪಿ ಮಂತ್ರಿ ಅವರು ಮತ್ತು ಈಗ ಮತ್ತೆ ಚುನಾವಣೆ ನಿಂತಾರೆ, ರಾಹುಲ್ ಗಾಂಧಿ ಸೋಲಿಸಿದವರು. ಇಂಥ ಸುಳ್ಳು ಬಿ ಜೆ ಪಿಯವ್ರಿಗೆ ಓಟ್ ಕೊಡ್ತೀರೋ ಅಥವಾ ಕೊಟ್ಟ ಮಾತು?
ಪ್ರಶ್ನೆಯನ್ನ ಕೇಳ್ತಾ ಇತ್ತು ವೇದಿಕೆ ಮೇಲೆ ಕುಳಿತಂತ ನಾಯಕರಿಗೆ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಏನು ಅರವತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ ಅಂತಕ್ಕಂಥದ್ದು. ಬಹುಶಃ ಅವರಿಗೆ ಭಾರತ ದೇಶದ ಇತಿಹಾಸ, ಪರಂಪರೆ ಅಧ್ಯಯನ ಇದನ್ನು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಇತಿಹಾಸದಲ್ಲಿ ಈ ಸ್ವತಂತ್ರ ಈ ರೀತಿಯಾಗಿ ಪಡೆಯೋದ್ರ ಮುಖಾಂತರ ಈ ದೇಶದ ಭದ್ರ ಬುನಾದಿಯನ್ನ ಯಾರಾದ್ರೂ ಕಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಲಿಕ್ಕೆ ನೈತಿಕವಾದಂತಹ ಅಧಿಕಾರ ಬೇಕಾಗ್ತಾ ಇದೆ. ಆ ಪಕ್ಷ ಜನರಿಗಾಗಿ ಏನ್ ಮಾಡಿದೆ, ಜನ ಯಾಕೆ ವೋಟ್ ಹಾಕ್ಬೇಕಂತಕ್ಕಂಥ ಒಂದು ಪ್ರಶ್ನೆ ಎದುರಿಗೆ ಬರ್ತಾ ಇದೆ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬ್ಲಾಕ್ ಅಧ್ಯಕ್ಷ ಸುರೇಶ್ ಹರಿವಾಳ್, ಐಸಿ ಪಟ್ಟಣಶೆಟ್ಟಿ, ಎಸ್ಜಿ ನಾಗಠಾಣ, ರಾಹುಲ್ ಕುಬಕಡ್ಡಿ, ಶೇಖರ್ ದಳವಾಯಿ, ಮಲ್ಲನ್ ಗೌಡರ್, ಮಲ್ಲಿಕಾರ್ಜುನ್ ರಾಥೋಡ್, ಸಿದ್ದಪ್ಪ ಲೆಂಕಣ್ಣವರ್, ಮಲ್ಲಪ್ಪ ಕುಂಬಾರ್, ರಾಜುಗೌಡ ಪಾಟೀಲ್ ಹೆಬ್ಬಾರ್, ಅಲ್ಲಾಭಕ್ಷ ಲಸ್ಕರಿ, ಮಲ್ಲಿಕಾರ್ಜುನ್, ಅರ್ಜುನ್ ವಾಲಿಕಾರ್ ಹಾಗೂ ಇತರೆ ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.